ಏನಿವತ್ತು ಮಾನ್ಯ ಜಿಲ್ಲಾಧಿಕಾರಿಯಿಂದ ಸರ್ಕಾರಕ್ಕೆ, ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಮನವಿ ಪತ್ರ ಹೋಗೋಕ್ಕೆ ನಾವು ಇವತ್ತು ಮನವಿ ಕೊಟ್ಟು ಬಂದಿದ್ದೀವಿ ಜಿಲ್ಲಾಧಿಕಾರಿಗಳಿಗೆ. ಏನು ಇವತ್ತು SC, ST, SPTದ ಹಣ ದುರ್ಬಳಕೆ ಆಗ್ತಾಯಿದೆ, ಆ ಹಣನ ಮತ್ತೆ ಹಿಂಪಡೆಯುವುದಕ್ಕೆ, ನಮ್ಮ ಅನುದಾನ ಹಣನ ದುರ್ಬಳಕೆ ಬಳಕೊಂಡಿರೋದಕ್ಕೆ ಅದನ್ನು ಹಿಂಪಡೆಯೋಕ್ಕೆ ತಡೆ ಹಿಡಿಯುವುದಕ್ಕೆ ಇವತ್ತು ನಾವು ಮನವಿ ಪತ್ರ ಕೊಟ್ಟಿದ್ದೀವಿ.
ತಡೆ ಹಿಡಿಬೇಕು.
ಹಾಗೂ SC, ST, PTCL ಜಮೀನನ್ನು ಎಲ್ಲ ಡಿಸ್ಟಿಕ್ಗಳಲ್ಲಿ AC, DC ಅವರು ನಮ್ಮ ಅರ್ಜಿಗಳನ್ನು ವಜಾ ಮಾಡ್ತಾಯಿದ್ದಾರೆ.
PTCL
ಅದನ್ನ ತಡೆ ಹಿಡಿಬೇಕು.
ತಡೆ PTCL ಕಾಯ್ದೆ ತಿದ್ದುಪಡಿ.
ಆ ಅರ್ಜಿಗಳು PTCL ಹಾಕಿರೋ ಕಾಯ್ದೆ ತಿದ್ದುಪಡಿ ಮಾಡಿ ಆ ಅರ್ಜಿಗಳನ್ನ ವಜಾ ಮಾಡ್ತಾ ಇರೋದನ್ನ ತಿದ್ದುಪಡಿ ಮಾಡಿ ತಡೆ ಹಿಡಿಬೇಕು. ಹಾಗಾಗಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಬಣ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದೊಡ್ಡಬಳ್ಳಾಪುರ ತಾಲೂಕಲ್ಲಿ PTCL ಕೇಸ್ಗಳು ಈಗ ಸುಮಾರು ಒಂದು 300ರಿಂದ 350 ಕೇಸ್ಗಳು ಇದೆ, ಪ್ರಕರಣಗಳು. ಅದನ್ನು ಏನು PTCL ಮಂಜೂರು ಮಾಡಿದಂಥ ಆದೇಶನ ಮತ್ತೆ ರೈತರಿಗೆ, ಮತ್ತೆ SC, ST ಅವರಿಗೆ ಮತ್ತೆ ಮರು ಮಂಜೂರು ಮಾಡಬೇಕಂತ ಹೇಳ್ತಾ ಈ ಸಭೆಯಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದಿನ ಹೋರಾಟ ನಮ್ಮದೇನೋ ಹಕ್ಕು ಒತ್ತಾಯಗಳು ಇವತ್ತು ಮನವಿ ಪತ್ರ ಕೊಟ್ಟಿದ್ದೀವ, ಅದನ್ನೇನೋ ಈಡೇರಿಸಿಲ್ಲ ಅಂತಂದರೆ ಮುಂದಿನ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆ ಹೋರಾಟ ಮಾಡೋಕ್ಕೆ ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಮುಂದೆ ನಿಂತ್ಕೊತದೆ.
ರಾಜ್ಯ ಧರಣಿ. ದೊಡ್ಡಬಳ್ಳಾಪುರ ನಮ್ಮ ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮಾಧ್ಯಮ ಬಂಧುಗಳಿಗೆ ಒಂದು ಅಭಿನಂದನೆ ಹೇಳ್ತಾ, ಈ ದಿವಸ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕರಾದಂಥ ದಿವಂಗತ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಏನು ಒಂದು ರಿಜಿಸ್ಟ್ರೇಷನ್ 47 74 75, ಇವತ್ತು ರಾಜ್ಯ ಸಂಚಾಲಕರು ಗುರುಮೂರ್ತಿ ಶಿವಮೊಗ್ಗ ಇದ್ದಾರೆ. ಅವರ ಸಂಘಟನೆಯ ಜಿಲ್ಲಾ ಸಂಚಾಲಕರಾದಂಥ ರಾಮು ಅವರು, ತಾಲೂಕು ಸಂಚಾಲಕರುಗಳಾದಂಥ ನಮ್ಮ ಬಾಬಣ್ಣ ಅವರು ಮತ್ತು ಮೈಲಾರಪ್ಪ ಮತ್ತು DSSಸಿನ ಈ ನೆಲಮಂಗಲದಲ್ಲ ಹಿರಿಯ ನಾಯಕರು ನಮ್ಮ ರಾಮಪ್ಪನವರು, ಇವೆಲ್ಲರೂ ಕೂಡ ಇವತ್ತು ನಾವು ಒಂದು ಮೀಟಿಂಗನ್ನು ಕರೆದಿರುವಂಥದ್ದು. ಮುಂದೆ ಬಜೆಟ್ 2026 ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಂಡಿಸ್ತಾ ಇದ್ದಾರೆ. ಆ ಬಜೆಟ್ಗೆ ಏನೇನು ಬೇಡಿಕೆಗಳು, ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ 24.1% ಇದ್ದೀವಿ, ಅವರ ಬೇಡಿಕೆಗಳು ಏನೇನು ಅನ್ನೋದನ್ನು ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ DC Basavaraj ಅವರ ಮೂಲಕ ಮನವಿ ಕೊಡೋದ್ರ ಮೂಲಕ ಅದನ್ನು ಸಲ್ಲಿಸ್ತಾ ಇದ್ದೀವಿ. ಮುಖ್ಯವಾದ ಬೇಡಿಕೆಗಳು 24.1% ಏನು SCP TSP 42,000 ಕೋಟಿ ಇದೆ, ಅದು ಸೆಕ್ಷನ್ 7C ಅಡಿನಲ್ಲಿ ಅದು ದುರ್ಬಳಕೆ ಆಗ್ತಾ ಇದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಡವರಿಗೆ ಆ ಒಂದು ಅನುದಾನವೇ ಲಭಿಸ್ತಾ ಇಲ್ಲ. ಬಡತನ ರೇಖೆಯಿಂದ ಹೊರಗಡೆ ಬರೋದು ಕಷ್ಟ ಆಗಿದೆ. ಅದರಿಂದ 7C ಸೆಕ್ಷನ್ನ ರದ್ದು ಮಾಡಿ ದುರ್ಬಳಕೆ ತಡಿಬೇಕು ಅನ್ನೋದು. ಮತ್ತು ಏನು ಸಂವಿಧಾನದಲ್ಲಿ ಅವಕಾಶ ಇದೆ SC ST ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಏನು ಸರ್ಕಾರಿ ಆದೇಶವನ್ನು ಈಗ ABC ಅಂತ ಹೊರಡಿಸಿದ್ದಾರೆ. ಇದನ್ನು ನಾವು ಸಣ್ಣ ಪುಟ್ಟ ಲೋಪದೋಷಗಳಿದ್ರೂ ಸಹ ಮೇಲ್ನೋಟಕ್ಕೆ ಒಂದು ಹಂಚಿಕೆ ಅನ್ನೋದು ಆಗಿದೆ ಅನ್ನುವಂಥದ್ದು ನಮ್ಮ ಸಂಘಟನೆದು. ಮತ್ತು ದೋಷಗಳೇನಿದೆ ಅದನ್ನು ಸರಿಪಡಿಸಬೇಕು ಅಂತ ಹೇಳ್ತಾ, ಇನ್ನು ಮುಂದೆ ಬೃಹತ್ ಸಮಸ್ಯೆಗಳು ನಾವು ಹೋರಾಟ ಮಾಡಿ ಪಡೆಯುವಂಥವು ಇದ್ದಾವೆ. ಉದಾಹರಣೆಗೆ ಸೆಂಟ್ರಲ್ ಗೌರ್ಮೆಂಟ್ ಬಜೆಟ್ಟು 54 ಲಕ್ಷ ಕೋಟಿ, 25% SC ST ನಮ್ಮ ಜನಸಂಖ್ಯೆ ಪ್ರಕಾರ SC SP TSP ಕಾಯ್ದೆ ನರೇಂದ್ರ ಮೋದಿಯವರು ಜಾರಿಗೆ ತರಬೇಕು ಅಂತ ಹೇಳಿ ನಾವು ಕೇಂದ್ರ ಸರ್ಕಾರವನ್ನು ಆಗ್ರಹಿಸ್ತೀವಿ. ಆ ಒಂದು ವೇಳೆ SC TSP ಕಾಯ್ದೆಯನ್ನು ಅವರು ಜಾರಿಗೆ ತಂದರೆ, ಹೇಗೆ ಕರ್ನಾಟಕದಲ್ಲಿ ಜಾರಿಯಾಗಿದೆಯೋ ಅದೇ ರೀತಿ ತಂದರೆ ವರ್ಷಕ್ಕೆ 6 ಲಕ್ಷ ಕೋಟಿ ಅನುದಾನ SC STಗಳಿಗೆ ಸಿಗ್ತದೆ, ಬಡತನ ರೇಖೆಯಿಂದ ಮೇಲೆ ಬರೋದಕ್ಕೆ. ಇದನ್ನು ನಾವು ಭಾಳ ಮುಖ್ಯವಾದ ಅಜೆಂಡಾ. ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿ ಕೊಡಿ ಅನ್ನುವಂಥದ್ದು ಕೇಂದ್ರ ಸರ್ಕಾರಕ್ಕೆ. ರಾಜ್ಯ ಸರ್ಕಾರದ ಬೇಡಿಕೆಗಳು ಬಗರ್ಹುಕುಂ ಸಕ್ರಮಗೊಳಿಸಿ, PTCL ಕಾಯ್ದೆಯಲ್ಲಿ ಏನು ಪ್ರೊಫೆಸರ್ ಕೃಷ್ಣಪ್ಪನವರು ಒಂದು ವರ್ಷ ಕಾಲ ಧರಣಿ ಮಾಡಿ PTCL ಕಾಯ್ದೆ ಜಾರಿಗೆ ತಂದರು, ಅವರಿಗೆ ಒಂದು ರೀತಿಯಿಂದ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗಳು ಕಪಾಳ ಮೋಕ್ಷ ಮಾಡಿದ ಹಾಗೆ PTCL ಕಾಯ್ದೆ ವಿರುದ್ಧ, ಅಂದರೆ SC ST ಗ್ರ್ಯಾಂಟಿಸ್ಗೆ ವಿರುದ್ಧವಾಗಿ ತೀರ್ಪುಗಳನ್ನು ಕೊಟ್ಟಿದ್ದಾರೆ. ಉದಾಹರಣೆಗೆ ತಡವಾಗಿ ಅರ್ಜಿ ಸಲ್ಲಿಸಿದರೆ ವಜಾ ಮಾಡಿ ಎನ್ನುವಂಥ Nekkanti Ramalakshmi judgment, Gowramma versus DC Haveri ಈ ಜಡ್ಜ್ಮೆಂಟ್ಗಳು. ಅದಕ್ಕೆ ನಾವು ಮುಖ್ಯಮಂತ್ರಿಗಳನ್ನು, ಕಂದಾಯ ಮಂತ್ರಿ ಮತ್ತು ಸಮಾಜ ಕಲ್ಯಾಣ ಮಂತ್ರಿಗಳನ್ನು ನಾವು ಆಗ್ರಹ ಮಾಡ್ತೀವಿ, ನೀವು ಸೆಕ್ಷನ್ 5 PTCL ಆ್ಯಕ್ಟ್ಗೆ ತಿದ್ದುಪಡಿ ಮಾಡಿ ತಡವಾಗಿ ಅರ್ಜಿ ಸಲ್ಲಿಸಿದರೂ ಸಹ ಅರ್ಜಿಗಳನ್ನು ಸ್ವೀಕರಿಸಬೇಕು ಅಂತ ನೀವು ತಿದ್ದುಪಡಿ ಮಾಡೋದ್ರ ಮೂಲಕ 31 ಜಿಲ್ಲೆಯ ಸುಮಾರು 6,000 ಜನ SC ST ಬಡವರನ್ನು ಕಾಪಾಡಬೇಕು. ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿದ್ದೀರಿ, ಒಳ್ಳೆಯದೇ. ಆದರೆ ಸುಪ್ರೀಂ ಕೋರ್ಟಿನ ಇವತ್ತಿನ ಒಂದು ಮನುವಾದಿ ಮೆಂಟ್ಯಾಲಿಟಿ, SC ST ಪರವಾದಂಥ ಯಾವುದೇ ಒಂದು ಅಹವಾಲುಗಳು ಅರ್ಜಿಗಳು ಹೋದರೆ ತಿರಸ್ಕರಿಸುವಂಥದ್ದೇ ಅವರ ಮೆಂಟ್ಯಾಲಿಟಿ ಇರೋದರಿಂದ ಮುನ್ನೆಚ್ಚರಿಕೆ ಕ್ರಮವಾಗಿ ತಿದ್ದುಪಡಿ ಮಾಡಬೇಕು ಅನ್ನುವಂಥದ್ದನ್ನು ನಮ್ಮದು. ಇನ್ನೊಂದು, SC ST ಗೇಣಿದಾರರು, ಭೂ ಸುಧಾರಣೆ ಕಾಯ್ದೆ, ಇನಾಮ್ ರದ್ದಾತಿ ಕಾಯ್ದೆ ಗೇಣಿದಾರರು ಕೂಡ ಅರ್ಹರು ಅಂತ ಹೇಳಿ ಪ್ರೊಫೆಸರ್ ಕೃಷ್ಣಪ್ಪನವ್ರೇನು ಹೋರಾಟ ಮಾಡಿದರು. ಆದರೆ ಸುಪ್ರೀಂ ಕೋರ್ಟ್, ಹೈಕೋರ್ಟು ಗೇಣಿದಾರರು ಅರ್ಹರಲ್ಲ. ಇದರಿಂದ ನಮ್ಮ ರಾಮಪ್ಪನವರು ಏನು ಹಿರಿಯ ಹೋರಾಟಗಾರರು, ಇವರು ಗೇಣಿದಾರರಾಗಿ ಜಮೀನನ್ನು ಕಳ್ಕೊಂಡು ಇವತ್ತು ಅನಾರೋಗ್ಯದಲ್ಲಿ ಅವರು ಜಮೀನಿನ ಆಧಾರ ಇಲ್ಲದೆ ಅವರು ಪರಿತಪಿಸ್ತಾ ಇದ್ದಾರೆ. ಅದಕ್ಕೆ ನಾವು ರಾಜ್ಯ ಸರ್ಕಾರವನ್ನು ಕೇಳ್ತಾ ಇದ್ದೀವಿ, ಸೆಕ್ಷನ್ 3(1)(b) PTCL ಕಾಯ್ದೆಗೆ ತಿದ್ದುಪಡಿ ತಂದು SC ST ಗೇಣಿದಾರರು ಭೂ ಸುಧಾರಣೆ ಕಾಯ್ದೆ, ಇನಾಮ್ ರದ್ದಾತಿ ಕಾಯ್ದೆ ಅರ್ಹರು.
ಅದಕ್ಕೆ ಗ್ರ್ಯಾಂಟೆಡ್ ಲ್ಯಾಂಡನ್ನು ವರ್ಡು ಸರಿ ಇಲ್ಲ ಅಂತ ಕೋರ್ಟ್ ಹೇಳಿದೆ. ಆದ್ದರಿಂದ ಗ್ರ್ಯಾಂಟೆಡ್ ಲ್ಯಾಂಡ್ ವರ್ಡನ್ನು ಕೈಬಿಟ್ಟು PTCL CLನಲ್ಲಿ ಸರ್ಟನ್ ಲ್ಯಾಂಡ್ ಇದೆ, ಆ ವರ್ಡನ್ನು ನೀವು ಅಲ್ಲಿಗೆ ಹಾಕಿ ಇಂತಹ ಗೇಣಿದಾರರು 6,000 ಜನ ಅವರನ್ನು ಕಾಪಾಡಿ ಅನ್ನುವಂಥದ್ದು. ಈ ರೀತಿ ನಾವು ಹಲವಾರು ಬೇಡಿಕೆಗಳನ್ನು ಒಂದು ಇಟ್ಟಿದ್ದೀವಿ. ಭಾಳ ಮುಖ್ಯವಾದದ್ದು ಗೂಡ್ಸ್ ಆ್ಯಂಡ್ ಸರ್ವೀಸಸ್ನಲ್ಲಿ ಮೀಸಲಾತಿ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅದು ಸಣ್ಣ ಪುಟ್ಟ ಟೆಕ್ನಿಕಲ್ ಪ್ರಾಬ್ಲಮ್ಮಲ್ಲಿ ಗೂಡ್ಸ್ ಆ್ಯಂಡ್ ಸರ್ವೀಸಸ್ನಲ್ಲಿ ಮೀಸಲಾತಿ ಸಿಗೋದು ಕೈ ತಪ್ಪಿ ಹೋಗಿದೆ. ನಾವು ಈ ವೇದಿಕೆ ಮೂಲಕ ಮುಖ್ಯಮಂತ್ರಿಗಳನ್ನು ಆಗ್ರಹಿಸ್ತೀವಿ, ಆ ಸಣ್ಣ ಪುಟ್ಟ ದೋಷಗಳನ್ನು ಸರಿಪಡಿಸಿ ಗೂಡ್ಸ್ ಆ್ಯಂಡ್ ಸರ್ವೀಸಸ್ನಲ್ಲಿ ಮೀಸಲಾತಿಯನ್ನು ಕಲ್ಪಿಸಿದರೆ ಸಾವಿರಾರು ಜನ ನಿರುದ್ಯೋಗಿ SC STಗಳಿಗೆ ಅವರು ಸೆಲ್ಫ್ ಎಂಪ್ಲಾಯ್ಮೆಂಟ್ ಬಿಸ್ನೆಸ್ ಮಾಡಿ ಅವ್ರ ಕಾಲ ಮೇಲೆ ನಿಲ್ಲಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ನಾವು ಗಮನಕ್ಕೆ ತರಕ್ಕೆ ಬಯಸ್ತಾ ಇದ್ದೀವಿ. ಹೇಳಿದ್ರೆ.